ಹಾಯ್ ಎಲ್ರಿಗೂ ನಮಸ್ಕಾರ. Welcome to Kavya Vijay Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ಒಂದು ಲಾಗ್ ಬಂದು ಮಹಾಲಯ ಅಮಾವಾಸ್ಯೆ ಹಿಂದಿನ ದಿನದ್ದು ಹಾಗೆ ಮಹಾಲಯ ಅಮಾವಾಸ್ಯೆ ಹಬ್ಬದ ದಿನದ ಲಾಗ್ ಆಗಿರುತ್ತೆ. ನಾವು ಯಾವ ರೀತಿ ಸಿಂಪಲ್ ಆಗಿ ಮಹಾಲಯ ಅಮಾವಾಸ್ಯೆ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನ ಈ ಒಂದು ಲಾಗಲ್ಲಿ ನಾನು ತೋರಿಸ್ತೀನಿ. ಚಂದಾಪುರ ಸಂತೆಗೆ ಹೋಗಿದ್ವಿ ಶಾಪಿಂಗ್ ಮಾಡೋದಕ್ಕೆ ಅಂದ್ಬಿಟ್ಟು. ಈ ಕಡೆ ಎಲೆಕ್ಟ್ರಾನ್ ಸಿಟಿ ಸೈಡ್ ಎಲ್ಲ ಯಾರೆಲ್ಲ ಇರ್ತೀರ ಅವ್ರಿಗೆಲ್ಲ ಗೊತ್ತೇ ಇರುತ್ತೆ. ಅಲ್ಲಿ ಸ್ಯಾಟರ್ಡೆ ಸಂತೆನ ಹಾಕ್ತಾರೆ, ಚಂದಾಪುರ ಸಂತೆ ಅಂತ ಫೇಮಸ್ಸು. ಸೊ ಹಾಗಾಗಿ ಹೇಗಿದ್ರು ಭಾನುವಾರ ಹಬ್ಬ ಇರೋದ್ರಿಂದ ಸ್ಯಾಟರ್ಡೆ ಸಿಕ್ಕಿರೋದ್ರಿಂದ ನಮಗೆ, ಸೊ ಹಾಗಾಗಿ ಸಂತೆಗೆ ಹೋಗ್ಬಿಡೋಣ, ಪೂಜೆಗೆಲ್ಲ ಏನೇನು ಬೇಕು ಹೂವು ಹಣ್ಣು ಎಲ್ಲದನ್ನು ಕೂಡ ತರೋದಕ್ಕೆ ಅಂದ್ಬಿಟ್ಟು ನಾವು ಇಲ್ಲಿ ನಾನು ವಿಜಯ್ ಇಬ್ಬರು ಕೂಡ ಮಾರ್ಕೆಟಿಗೆ ಬಂದಿದ್ವಿ. ಏನೇನೆಲ್ಲ ಬೇಕು ಒಂದಷ್ಟು ಶಾಪಿಂಗ್ ಎಲ್ಲ ಮಾಡಿದ್ವಿ. ಊರ ಕಡೆ ಆದರೆ ತುಂಬ ಜೋರಾಗಿ ಹಬ್ಬನ ಸೆಲೆಬ್ರೇಷನ್ ಮಾಡ್ಬೋದು. ಬಟ್ ಬೆಂಗಳೂರಲ್ಲಲ್ವಾ ಜಾಸ್ತಿ ಯಾರಿಗೂ ಹೇಳೋದಿಲ್ಲ ಏನಿಲ್ಲ. ಸಿಂಪಲಾಗಿ ಪೂಜೆ ಮಾಡೋದಕ್ಕೆ ಅಂದರೆ ಎಡೆ ಇಕ್ಕೋದಕ್ಕೆ ಅತ್ತೆ ಮಾವಂಗೆ ಎಷ್ಟು ಬೇಕೋ ಅಷ್ಟೇ ಐಟಮ್ಸ್ನೆಲ್ಲ ತೊಗೊಂಬಂದು ಇಟ್ಟು ಪೂಜೆ ಮಾಡೋಣ ಅಂತ ಅಷ್ಟೇ. ಆಮೇಲೆ ಇನ್ನೊಂದೇನಪ್ಪ ಅಂತ ಅಂದರೆ ವರ್ಷ ವರ್ಷ ಅಮ್ಮ ಬರ್ತಾಯಿದ್ರು, ಅವ್ರು ಹೆಲ್ಪ್ ಮಾಡ್ತಾಯಿದ್ರು ನಮಗೆ. ಕುಕ್ಕಿಂಗಲ್ಲೂ ಅಷ್ಟೇ, ನಾನೊಂದು, ನಮ್ಮಮ್ಮ ಒಂದು, ಮತ್ತು ವಿಜಯ್, ಈ ರೀತಿ ಒಬ್ರೊಬ್ರು ಒಂದೊಂದು ಅಡುಗೆ ಎಲ್ಲ ಮಾಡ್ಕೊಂಬಿಡ್ತಿದ್ವಿ. ಮತ್ತು ಪೂಜೆಗೆಲ್ಲ ಅವರೇ ಅರೇಂಜ್ ಮಾಡೋರು, ನನಗೆ ಅಷ್ಟೆಲ್ಲ ಗೊತ್ತಾಗ್ತಿರ್ಲಿಲ್ಲ. ಎಡೆ ಇಕ್ಬೇಕಾದ್ರೆ ಏನೇನೆಲ್ಲ ಇಡಬೇಕು ಏನೇನು ಇಡಬಾರ್ದು ಅದೆಲ್ಲ ಅಷ್ಟು ನನಗೆ ಗೊತ್ತಾಗ್ತಿರ್ಲಿಲ್ಲ. ಅವರೇ ಅವಾಗಿಂದ ಮಾಡ್ಕೊಂಬಂದಿದ್ದಾರಲ್ಲ, ಸೊ ಹಾಗಾಗಿ ಅವರೇ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಬಟ್ ಈ ವರ್ಷ ಅವರು ಬರೋದಕ್ಕಾಗಲ್ಲ ಅಂತ ಅಂದರು. ಒಂದೇನಪ್ಪ ಪ್ರಾಬ್ಲಮ್ ಅಂತ ಅಂದರೆ ಎಲೆಕ್ಟ್ರಾನ್ ಸಿಟಿಲಿದ್ದೀವ, ಅವ್ರಿಗೆ ಬಂದು ಹೋಗೋಕ್ಕೇ ಒಂದಿನ ಎರಡು ದಿನ ಬೇಕೇ ಬೇಕು. ಹೆಂಗೆ ಅಂದ್ರೂ ಬಂದು ಒಂದಿನ ಇದ್ದು ನೆಕ್ಸ್ಟ್ ಡೇ ಹೋಗಬೇಕು. ಸೊ ಅವ್ರಿಗೆ ಅಲ್ಲಿ ತುಂಬಾ ಕೆಲಸ ಇತ್ತು, ಹಸು ಎಮ್ಮೆ ಎಲ್ಲ ಇರೋದ್ರಿಂದ ಹಾಲು ಕರಿಯೋದೆಲ್ಲ ಇತ್ತಂತೆ. ಸೊ ಕೆಲಸ ಎಲ್ಲ ಬಿಟ್ಟು ಬರೋದಕ್ಕಾಗಲ್ಲ, ಸಿಂಪಲಾಗಿ ಮಾಡ್ಕೊಬಿಡು, ಯಾರಿಗೂ ಜಾಸ್ತಿ ಹೇಳೋದಕ್ಕೆ ಹೋಗಬೇಡ ಅಂತ ಹೇಳಿದರು. ಮನೆಗೆ ಎಷ್ಟು ಬೇಕಷ್ಟು ಮಾಡ್ಕೊ ಎಡೆ ಇಡೋದಕ್ಕೆ, ಮತ್ತು ನಿಮ್ಗೆ ಎಷ್ಟು ಬೇಕಷ್ಟೇ ಮಾಡ್ಕೊ ಅಂತ ಹೇಳಿದರು. ಸೊ ಹಾಗಾಗಿ ಸಿಂಪಲಾಗೆ ಮಾಡ್ಕೊಳ್ಳೋಣ, ಇನ್ಯಾರೂ ಕೂಡ ಹೆಲ್ಪ್ಗೂ ಕೂಡ ಇಲ್ಲ. ಸೊ ನಾನು ವಿಜಯ್ ಇಬ್ಬರೇ ಮಾಡಬೇಕು, ಮಕ್ಳು ಇಟ್ಕೊಂಡು ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು ಯಾರಿಗೂ ಕೂಡ ಹೇಳೋದಕ್ಕೆ ಹೋಗಿರಲಿಲ್ಲ. ಸೊ ಸಿಂಪಲಾಗೇ ಮಾಡ್ಕೊಂಡ್ವಿ. ಹೇಗಿದ್ರು ಮಾರ್ಕೆಟ್ಗೆ ಹೋಗಿದ್ವಲ್ಲ, ಸೊ ಹಾಗಾಗಿ ಸಂತೆಗೆ ಹೋಗಿರೋದ್ರಿಂದ ಹಬ್ಬಕ್ಕೆ ಏನೇನು ಬೇಕೋ ಅದನ್ನು ಕೂಡ ತೊಗೊಂಡ್ವಿ. ಮತ್ತು ಒಂದಷ್ಟು ಮನೆಯಲ್ಲಿ ವೆಜಿಟೇಬಲ್ಸ್ ಎಲ್ಲ ಇತ್ತು. ಇನ್ನು ಬೇರೆದು ಏನೇನೆಲ್ಲ ಫ್ರೆಶ್ ಆಗೆಲ್ಲ ಕಾಣಿಸ್ತಿತ್ತು, ಆಲೂಗೆಡ್ಡೆ, ಹಾಗಲಕಾಯಿ ಇದೆಲ್ಲದು ಕೂಡ ತುಂಬ ಚೆನ್ನಾಗಿತ್ತು ಫ್ರೆಶ್ ಆಗಿ. ಸೊ ಹಾಗಾಗಿ ತೊಗೊಂಬರೋಣ ಅಂತ ಹೋದ್ವಿ. ಒಂದೊಂದ್ಸಲ ಏನಪ್ಪ ಅನಿಸುತ್ತೆ ಅಂತ ಅಂದರೆ ಮನೆ ಹತ್ರನೇ ತೊಗೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ಸುಮ್ಮನೆ ಅಷ್ಟು ದೂರ ಹೋಗಿ ಅಲ್ಲೆಲ್ಲ ಓಡಾಡಿ ತೊಗೊಂಬರೋದು ತುಂಬಾ ಕಷ್ಟ. ಸೊ ನಾನು ಹಬ್ಬದ ದಿನ ಈ ಒಂದು ಡ್ರೆಸ್ನ ವೇರ್ ಮಾಡಿದೆ. ಇದ್ರ ಲಿಂಕ್ ಏನಾದರೂ ಬೇಕಿದ್ರೆ ನೀವು ಕಮೆಂಟ್ ಮಾಡ್ಬೋದು. ಕೋರ್ಡ್ ಸೆಟ್ ಇದು. ಸೊ ತುಂಬಾ ಚೆನ್ನಾಗಿದೆ, ಕಂಫರ್ಟಬಲ್ ಕೂಡ ಇತ್ತು. ನಾನು ಹೇಗಿದ್ರೂ ಕುಕ್ಕೆಲ್ಲ ಮಾಡಬೇಕಿತ್ತಲ್ಲ, ಸೊ ತುಂಬಾ ಕಂಫರ್ಟಬಲಾಗಿ ಅಡುಗೆ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ತುಂಬಾ ಹೆಲ್ಪ್ ಆಯಿತು. ಸಿಂಪಲಾಗಿ ಡ್ರೆಸ್ನ ಹಾಕ್ಕೊಂಡಿದ್ದೆ. ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಇದ್ದೆ, ಬಟ್ ಸ್ಯಾರಿ ಹಾಕ್ಕೊಂಡು ಕುಕ್ಕಿಂಗ್ ಎಲ್ಲ ಮಾಡೋದು, ಮಕ್ಕಳನ್ನೆಲ್ಲ ನೋಡೋದೆಲ್ಲ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸೊ ಈ ಒಂದು ಡ್ರೆಸ್ನೇ ನಾನು ವೇರ್ ಮಾಡಿ ಕುಕ್ಕೆಲ್ಲ ಮಾಡಿಕೊಂಡೆ. ನಾನಿಲ್ಲಿ ಎಲ್ಲದನ್ನು ಕೂಡ ಆ್ಯಡ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪನೇ ಕ್ಲಿಪ್ನ ತೊಗೊಂಡು ಚಿಕ್ಕದಾಗಿ ಒಂದು ಲೆಂತಿ ವಿಡಿಯೋನ ಮಾಡಿ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಸಾಂಬಾರು ಮಾಡ್ತಾಯಿದ್ದೆ. ಅಂದರೆ ನಾನು ಹೇಳಿದ್ನಲ್ಲ ಕಮ್ಮಿನೇ ಮಾಡ್ಕೊಂಡಿರೋದು ಅಂತ. ಸೊ ಹಾಗಾಗಿ ನಾವು ಜಾಸ್ತಿ ಏನು ಮಾಡಿಲ್ಲದೆ ಇರೋದ್ರಿಂದ ಚಿಕ್ಕ ಪಾತ್ರೆನೇ ಸಾಂಬಾರು ರೈಸು ಎಲ್ಲ ಇಟ್ಕೊಂಡಿದ್ದೆ. ಅಪ್ಪುಗೆ ಹೇಳಿದೆ, ಅಪ್ಪು ಫ್ರೆಂಡ್ಸ್ ಎಲ್ರಿಗೂ ಹೇಳ್ಕೊ ಅಂತ. ಸೊ ಸ್ವಲ್ಪ ಜನ ಅಮಾವಾಸ್ಯೆ ದಿನ ನಾನ್ ವೆಜ್ ತಿನ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ಜನ ಬರಲಿಲ್ಲ, ಸ್ವಲ್ಪ ಜನ ಬಂದಿದ್ದರು. ಸೊ ಅವ್ನ ಫ್ರೆಂಡ್ಸ್ ಕೇಳೋಕೆ ಹೇಳಿದ್ದೆ ಅಷ್ಟೇ, ಇನ್ನು ಯಾರಿಗೂ ಕೂಡ ದೊಡ್ಡವ್ರಿಗೆ ಯಾರಿಗೂ ಕೂಡ ಅಷ್ಟು ಹೇಳೋದಕ್ಕೆಲ್ಲ ಹೋಗಿರಲಿಲ್ಲ ನಾವು. ಸೊ ಸಿಂಪಲ್ ಮಾಡೋದ್ರಿಂದ ಎಲ್ರಿಗೂ ಹೇಳ್ಕೊಂಡು ಮತ್ತು ರಿಸ್ಕ್ ತೊಗೊಳೋದು ಬೇಡ ಮಕ್ಕಳು ಇಟ್ಕೊಂಡು ಅನ್ನೋ ಒಂದೇ ಒಂದು ಕಾರಣಕ್ಕಷ್ಟೇ. ನೆಕ್ಸ್ಟ್ ಇಯರ್ ಬೇಕಿದ್ದರೆ ನೋಡೋಣ ಅಂದ್ಬಿಟ್ಟು. ಮತ್ತು ನಮ್ಮ ರಿಲೇಷನಲ್ಲೂ ಅಷ್ಟೇ, ಈ ಎಲೆಕ್ಟ್ರಾನ್ ಸಿಟಿ ಅಂದ್ರೇ ಸ್ವಲ್ಪ ಬರೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಏನಕ್ಕೆ ಅಂತ ಅಂದರೆ ಮೆಜೆಸ್ಟಿಕ್ಕಿಂದ ಆ ಕಡೆ ಊರುಗಳು ಆಗಿಬಿಟ್ರೆ, ಏರಿಯಾ ಆಗಿಬಿಟ್ರೆ ಆರಾಮಾಗಿ ಬಂದು ಹೋಗ್ಬಿಡ್ಬೋದು. ಒಂದು ದಿನದಲ್ಲೇ 1 ಅವರ್ 1.5 ಅನ್ ಅವರಲ್ಲಿ ನಮ್ಮ ಊರಿಗೆ ಹೋಗ್ಬಿಡ್ಬೋದು. ಒಂದು ಸೈಡ್ 1.5 ಅನ್ ಅವರ್ ಆಗುತ್ತೆ ನಮಗೆ, ಇನ್ನೊಂದು ಸೈಡ್ ಅಂದರೆ 1.5 ಅನ್ ಅವರು. ಇನ್ನು ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಎಲೆಕ್ಟ್ರಾನ್ ಸಿಟಿಗೆ ಬರಬೇಕಂದ್ರೆ 2 ಅವರ್ಸ್ ಬೇಕು. ಊರಿಗೆ ಬಂದು ಹೋದಂಗೆ ಆಗುತ್ತೆ ಅಂದ್ಬಿಟ್ಟು ಯಾರು ಕೂಡ ಅಷ್ಟು ಬರೋದಕ್ಕೆ ಇಷ್ಟಪಡಲ್ಲ. ಎಲೆಕ್ಟ್ರಾನ್ ಸಿಟಿ ಅಂದ್ರೇ ಯಾರೂ ನಮ್ಮ ರಿಲೇಷನಲ್ಲಿ ಯಾರೂ ಬರೋದಕ್ಕೆ ಇಷ್ಟಪಡಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು, ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾನು ಸ್ಟಾರ್ಟಿಂಗು ನನಗೆಲ್ಲ ಗೊತ್ತಾಗಬೇಕಲ್ಲ, ಅದು ರಾಗಿ ಹಿಟ್ಟಲ್ಲೆಲ್ಲ ರಂಗೋಲಿ ಎಲ್ಲ ಬಿಡಿಸ್ಬೇಕಂತೆ. ಸೊ ಅದೆಲ್ಲ ನಮ್ಮಮ್ಮ ವೀಡಿಯೋ ಕಾಲಲ್ಲಿ ನನಗೆಲ್ಲ ಹೇಳ್ತಾಯಿದ್ರು. ಸೊ ಆ ರೀತಿ ಎಲ್ಲ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೆ, ನೋಡ್ಕೊಂಡಿದ್ದೆ. ಬಟ್ ಮರ್ತೋಗ್ಬಿಡುತ್ತೆ, ವರ್ಷಕ್ಕೆ ಒಂದೇ ಸಲ ಎಡೆ ಇಕ್ಕೋದಲ್ಲ ದೊಡ್ಡವ್ರಿಗೆ. ಸೊ ಹಾಗಾಗಿ ನನಗೆ ಮರ್ತೋಗ್ಬಿಟ್ಟಿತ್ತು. ನಮ್ಮಮ್ಮನ ಹತ್ರ ಎಲ್ಲ ವೀಡಿಯೋ ಕಾಲಲ್ಲಿ ಕೇಳ್ಕೊಂಡು ಕೇಳ್ಕೊಂಡು ಎಲ್ಲ ಹಿಟ್ಟು ಮಾಡಿದೆ. ಸಿಂಪಲಾಗಿ ಮಾಡ್ಕೊಂಡಿದ್ವಿ. ಬೋಟಿ ಇದೆಲ್ಲ ಮಾಡ್ತಾಯಿದ್ವಿ ವರ್ಷ ವರ್ಷ. ಈ ವರ್ಷ ಏನಿಲ್ಲ, ಮುದ್ದೆ, ಮಟನ್ ಸಾಂಬಾರು, ಚಿಕನ್ ಕಬಾಬು, ಮತ್ತು ಅದ್ರ ಜೊತೆಗೆ ಎಗ್ಗು, ಮತ್ತು ತಿಂಡಿಗಳು ವಡೆ, ಕಜ್ಜಾಯ, ಚಕ್ಲಿ, ಒಬ್ಬಟ್ಟು, ಮತ್ತು ಮಿಕ್ಸ್ ಸ್ವೀಟ್ಸು ಎಲ್ಲದನ್ನು ಕೂಡ ನಾನು ಬೇಕ್ರಿಯಿಂದನೇ ಎಲ್ಲ ತರಿಸ್ಬಿಟ್ಟಿದ್ದೆ. ಇನ್ನು ಫ್ರೂಟ್ಸ್ ಎಲ್ಲ ನಾವು ಮಾರ್ಕೆಟಲ್ಲಿ ಸಂತೆಯಲ್ಲಿ ತಂದಿದ್ವಲ್ಲ, ಸೊ ಅದನ್ನೆಲ್ಲ ಇಟ್ಟು ಸಿಂಪಲಾಗಿ ಪೂಜೆನ ಮಾಡಿದ್ವಿ ನಮ್ಮ ಅತ್ತೆ ನಮ್ಮ ಮಾವಂಗೆ. ಸೊ ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೆ ಈ ಹಬ್ಬನ. ಪಕ್ಷ ಅಂತಾರೆ, ಪಿತೃಪಕ್ಷ ಅಂತಾರೆ, ಮಹಾಲಯ ಅಮಾವಾಸ್ಯೆ ಅಂತಾರೆ, ಆಮೇಲೆ ಒಂದೊಂದು ಕಡೆ ಮಾರ್ಲಮಿ ಹಬ್ಬ ಅಂತಾರೆ, ಮಾರ್ನಮಿ ಹಬ್ಬ ಅಂತಾರೆ. ಒಂದೊಂದು ಹಳ್ಳಿ ಕಡೆ ಒಂದೊಂದು ರೀತಿ ಕರೀತಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಒಬ್ಬರು ಆಂಟಿ, ಅವರು ಆ್ಯಕ್ಚುಲಿ ನಮ್ಮ ಮನೆ ಮುಂದೆನೇ ಇರೋದು, ಪಕ್ಕದಲ್ಲಿ ಫ್ಲಾಟಲ್ಲಿರೋದು. ಸೊ ಅವರು ಕ್ರಿಶ್ಚಿಯನ್ನು, ಬಟ್ ಅವ್ರನ್ನ ಕರೆದಿದ್ದೆ ನಾನು ಮನೆಗೆ, ಬನ್ನಿ ಆಂಟಿ ಹಬ್ಬ ಇದೆ ಇವತ್ತು ಅಂತ. ಸೊ ತುಂಬಾ ಆರ್ಟ್ಲಿ ತುಂಬಾ ಒಳ್ಳೆಯವರು ಅವರು. ಸೊ ಹಾಗಾಗಿ ನಂಗೆ ತುಂಬಾ ಇಷ್ಟ ಆಗ್ತಾರೆ. ಅವ್ರನ್ನ ಕರೆದಿದ್ನ, ನಾವು ಪೂಜೆ ಎಲ್ಲ ಮಾಡ್ತಾಯಿದ್ವಿ. ಅದನ್ನು ನೋಡಿಬಿಟ್ಟು ಅವರು ನಾನು ಮಾಡ್ತೀನಿ ಪೂಜೆನ ಅಂದರು. ವಿಜಯ್ ಏನಂದರು, ಅವ್ರು ಕ್ರಿಶ್ಚಿಯನ್ ಅಲ್ವಾ ಮಾಡಲ್ಲ ಅನಿಸುತ್ತೆ ಅಂತ ಅಂದರು. ಬಟ್ ಅವರಿಲ್ಲ, ನಾನು ಮಾಡ್ತೀನಿ ಅಂತ ಎದ್ದು ಬಂದು ಪೂಜೆನೆಲ್ಲ ಮಾಡಿದ್ರು. ಬಟ್ ಅವ್ರಿಗೆ ಗಂಧದ ಕಡ್ಡಿ ಎಲ್ಲ ಇಟ್ಕೊಂಡು ಮಾಡೋದಕ್ಕೆ ಅಷ್ಟು ಬರಲ್ಲ, ಆದ್ರೂ ಕೂಡ ಮಾಡಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಯಾರೂ ಕೂಡ ಬೇರೆ ಕ್ಯಾಸ್ಟವರು ಅಷ್ಟು ಮಾಡೋದಕ್ಕೆ ಬರಲ್ಲ, ಕ್ರಿಶ್ಚಿಯನ್ನು ಆಗಿದ್ರೂ ಕೂಡ ಬಂದು ನಮ್ಮ ಜೊತೆ ಎಲ್ಲ ಸೇರಿಕೊಂಡು ತುಂಬ ಚೆನ್ನಾಗಿ ಕಂಫರ್ಟಬಲಾಗಿ ನಮ್ಮ ಜೊತೆ ಇರ್ತಾರೆ. ಸೊ ಕ್ಯಾಶುವಲಾಗಿರ್ತಾರೆ ಎಲ್ಲರ ಜೊತೆನೂ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಪೂಜೆ ಎಲ್ಲ ಮುಗಿಸಿ ಆಚೆ ಬಂದಿದ್ವಿ. ಆಚೆ ಬಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಒಳಗಡೆ ಹೋಗ್ಬೇಕಲ್ಲ, ಸೊ ಆ ಟೈಮಲ್ಲಿ ಆಂಟಿ ಜೊತೆ ಹಾಗೆ ಒಂದು ಕ್ಲಿಪ್ನ ತೊಗೊಂಡೆ.
ಸೊ ಈ ಒಂದು ಮಹಾಲಯ ಅಮಾವಾಸ್ಯೆ ದಿನದ ಹಬ್ಬದ ಲಾಗ್ ಇದಾಗಿತ್ತು. ಈ ಒಂದು ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching this video. Bye.